ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇಡೀ ಊರ ತುಂಬ ಗಣೇಶನನ್ನು ನೀರಿಗೆ ಬಿಡೋ ಸಂಭ್ರಮ. DJ ಸೌಂಡ್ಗೆ ಡ್ಯಾನ್ಸ್ ಮಾಡ್ತಾ ಇದ್ರು, ಹಾಡ್ತಾ ಇದ್ರು, ಕುಣಿದು ಕುಪ್ಪಳಿಸ್ತಾ ಇದ್ದಂಥ ಯುವಕರು. ಆದರೆ ಇದೀಗ ಇಡೀ ಊರೇ ಸ್ಮಶಾನ ಮೌನವಾಗಿಬಿಟ್ಟಿದೆ. ಬೈಕ್ ಅಡ್ಡ ಬಂತು ಅಂತ ಹೇಳಿ ಆ ಡ್ರೈವರ್ನ ನಿರ್ಲಕ್ಷ್ಯ, ಆತನ ಬೈಕ್ನ ಸವಾರನ ಪ್ರಾಣವನ್ನು ಉಳಿಸ್ಲಿಕ್ಕೆ ಹೋಗಿ ಇತ್ತ 9 ಜನರ ಪ್ರಾಣ ಪಕ್ಷಿಯೇ ಹಾರಿ ಹೋಗಬಿಟ್ಟಿದೆ. ಕುಟುಂಬಗಳು ಅನಾಥವಾಗಿವೆ. ಇಡೀ ಊರಿಗೆ ಊರೇ ಶೋಕದ ಸಾಗರದಲ್ಲಿ ಮುಳುಗಬಿಟ್ಟಿದೆ. ಈ ಘಟನೆ ನಡೆದಿದ್ದು ಹಾಸನ ಜಿಲ್ಲೆಯ holenarasipura ತಾಲೂಕಿನ ಮೊಸಳೆಹಳ್ಳಿ ಗ್ರಾಮದಲ್ಲಿ. ಅಷ್ಟಕ್ಕೂ ಅಲ್ಲಿ ನಡೆದಿದ್ದೇನು, ಯಾರ ತಪ್ಪು, ಏನಾಯಿತು ಅನ್ನೋದನ್ನು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಮೊಸಳೆಹಳ್ಳಿ ಗ್ರಾಮದಲ್ಲಿ ಗಣೇಶನ ಮೆರವಣಿಗೆ ಅದ್ಧೂರಿಯಾಗಿ ನಡೀತಾ ಇತ್ತು. ಪ್ರತಿ ಬಾರಿಯೂ ಅದೇ ಸಂಭ್ರಮವಿರುತ್ತೆ. ಈ ಬಾರಿಯೂ ಕೂಡ ಅದಕ್ಕಿಂತ ಡಬಲ್ ಸಂಭ್ರಮದಲ್ಲಿ ಎಲ್ಲ DJನ ಕರೆಸಿ ಖುಷಿಯಿಂದ ವಿಸರ್ಜನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ರು. ಅಲ್ಲಿನ ಸ್ಥಳೀಯರಿಗೂ ಕೂಡ ಇಂಥದ್ದೊಂದು ಭೀಕರ ಘಟನೆ ಸಂಭವಿಸುತ್ತೆ ಅನ್ನೋ ಅರಿವು ಕೂಡ ಇರಲಿಕ್ಕೆ ಸಾಧ್ಯವೇ ಇಲ್ಲ ಬಿಡಿ. ಆದರೆ ಯಮಸ್ವರೂಪಿಯಾಗಿ ಬಂದಂಥ ಈ ಟ್ರಕ್ ಎಲ್ಲರ ನೆಮ್ಮದಿಯನ್ನು ಕ್ಷಣಾರ್ಧದಲ್ಲಿ ಕಿತ್ಕೊಂಡು ಬಿಡ್ತು. ಗಣೇಶನ ಮೆರವಣಿಗೆಯ ಮೇಲೆ ಏಕಾಏಕಿಯಾಗಿ ಟ್ರಕ್ ನುಗ್ಗಿಬಿಟ್ಟು ಖುಷಿಯಲ್ಲಿದ್ದಂಥ ಗ್ರಾಮಸ್ಥರನ್ನ ಶೋಕದಲ್ಲಿ ಮುಳುಗುವಂತೆ ಮಾಡಿಬಿಡ್ತು. ಪ್ರತಿ ಬಾರಿಯಂತೆ ಈ ಬಾರಿಯೂ ಶುಕ್ರವಾರ ರಾತ್ರಿ ಗಣೇಶನ ಚತುರ್ಥಿಯ ಅಂತಿಮ ದಿನವಾದಂಥ ಕಾರಣ ವಿಸರ್ಜನೆಗೆ ಭರ್ಜರಿ ಸಿದ್ಧತೆ ಕೂಡ ನಡೀತಾ ಇತ್ತು. ಹೊಸಹಳ್ಳಿ ಈ ಮೊಸಳೆ ರಸ್ತೆ, ಮೊಸಳೆ ಗ್ರಾಮ ಇದೆಯಲ್ಲ, ಆ ರಸ್ತೆಯಲ್ಲಿ 200ಕ್ಕೂ ಅಧಿಕ ಗ್ರಾಮಸ್ಥರು ಫುಲ್ ಜೋಶ್ನಲ್ಲಿ DJ ಸೌಂಡ್ಗೆ ತಲೆದೂಗ್ತಾ ಸಾಕ್ತಾ ಇದ್ರು. ಇದೇ ಸಮಯದಲ್ಲಿ ಮೆರವಣಿಗೆ ಮೇಲೆ ಯಾರು ಕೆಟ್ಟ ದೃಷ್ಟಿ ಬಿತ್ತೋ ಗೊತ್ತಿಲ್ಲ, ಆಪೋಸಿಟ್ ರೋಡ್ನಿಂದ ಬಂದಂಥ ಲಾರಿ ಮೆರವಣಿಗೆ ಮೇಲೆಯೇ ನುಗ್ಗಿಬಿಡ್ತು. ಲಾರಿಯ ಗಾಲಿಗೆ ಸಿಕ್ಕು ನುಜ್ಜು ಗುಜ್ಜಾದವರ ಪಾಡಂತರೂ ಯಾರಿಗೂ ಬೇಡ. ಲಾರಿ ಚಕ್ರದಲ್ಲಿ ಸಿಕ್ಕು ನರಳಿ ನರಳಿ ಕೆಲವೊಬ್ಬರು ಪ್ರಾಣವನ್ನು ಬಿಟ್ಟರು. ಸ್ಥಳದಲ್ಲೇ 6 ಮಂದಿ ಪ್ರಾಣವನ್ನು ತೆತ್ತರೆ. ಇನ್ನೊಂದು ಕಡೆ ಹಿಮ್ಸ್ನಲ್ಲಿ ಇಬ್ಬರು ಪ್ರಾಣವನ್ನು ಕಳೆದುಕೊಂಡ್ರು. ಯಾವುದೇ ಚಿಕಿತ್ಸೆ ಕೂಡ ಕೊಟ್ಟರು ಅವರ ಪ್ರಾಣವನ್ನು ಮಾತ್ರ ಉಳಿಸ್ಕೊಳ್ಳಿಕ್ಕೆ ಆ ಭಗವಂತ ಗಣೇಶನಿಂದಲೂ ಸಾಧ್ಯವಾಗಲೇ ಇಲ್ಲ. ಕ್ಷಣ ಮಾತ್ರದಲ್ಲಿ ಇಷ್ಟು ರಭಸವಾಗಿ ಜನರ ಮೇಲೆ ಲಾರಿ ನುಗ್ಗಲಿಕ್ಕೆ ಏನಾದರೂ ತಾಂತ್ರಿಕ ದೋಷ ಇತ್ತಾ, ಏನಾದರೂ ಚಾಲಕನ ಬೇಜವಾಬ್ದಾರಿ ಇತ್ತಾ, ಆತ ಏನಾದರೂ ಪಾನಮತ್ತನಾಗಿದ್ನ, ಇಂಥದ್ದೊಂದು ದುರ್ಘಟನೆ ಇದೆಲ್ಲ ಕಾರಣದಿಂದ ನಡೀತಾ ಅನ್ನೋ ಪ್ರಾಥಮಿಕ ತನಿಖೆ ಕೂಡ ನಡೀತಾ ಇದೆ. ಸೋಕೋ ಟೀಮ್ ಕೂಡ ಬಂದಿದೆ, ಅದಕ್ಕೆ ನಿಖರವಾದಂಥ ಕಾರಣಗಳನ್ನು ಕೂಡ ಪತ್ತೆ ಹಚ್ತಾ ಇದೆ. ಗ್ರಾಮದ ಯುವಕರೇ ಹೆಚ್ಚಾಗಿ ಈ ಒಂದು ದುರ್ಘಟನೆಯಲ್ಲಿ ಬಲಿಯಾಗಿದ್ದರಿಂದ ಇಡೀ ಊರಿಗೆ ಊರೇ ಕಂಗಾಲಾಗಬಿಟ್ಟಿದೆ. ಮನೆಗೆ ಆಧಾರವಾಗಿದ್ದಂಥ ಯುವಕರೇ ಮನೆಯವ್ರನ್ನ ಕಳೆದುಕೊಂಡು ಮನೆಯವ್ರನ್ನ ಇನ್ನೂ ಭಾರತ ಲೋಕಕ್ಕೆ ಪಯಣವನ್ನು ಬೆಳೆಸ್ಬಿಟ್ರಲ್ಲಪ್ಪ ಅನ್ನೋ ನೋವಿನಲ್ಲಿದ್ದಾರೆ. ಇನ್ನು ನಿನ್ನೆ ಅಷ್ಟೇ 25 ವರ್ಷದ ಮಿಥುನ್ ಅನ್ನೋ ಹುಡುಗ, ಹೊಸದುರ್ಗದ ಯುವಕ, ಆತನು ಕೂಡ ನಿನ್ನೆ ಗಣೇಶನ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಆತನ ಬರ್ಡೇನು ಕೂಡ ಸೆಲೆಬ್ರೇಟ್ ಮಾಡಿಕೊಂಡು ಆ ವಿಸರ್ಜನಾ ಸೆಲೆಬ್ರೇಷನಲ್ಲಿ ಎಂಜಾಯ್ ಮಾಡ್ತಾ ಇದ್ನಂತೆ. ಆದರೆ ಹುಟ್ಟು ಹಬ್ಬದ ದಿನವೇ ಈ ಲೋಕವನ್ನು ತ್ಯಜಿಸಿಬಿಟ್ಟಿದ್ದಾನೆ. ಇದೇ ಹೊಳೆನರಸೀಪುರದಲ್ಲಿ ಎಂಜಿನಿಯರಿಂಗ್ ಓದೋ ಸಲುವಾಗಿ ಅಲ್ಲಿ ನೆಲೆಸಿದ್ನಂತೆ. ಈ ಥರದ ಒಂದೊಂದು ಕುಟುಂಬದ ಕತೆಗಳು ಒಂದೊಂದು ಘನಘೋರ ಕತೆಗಳನ್ನು ಹೇಳ್ತಾ ಹೋಗ್ತವೆ.
ಆ ಯಮಧರ್ಮನ ಕರೆಗೆ ಹೋಗೊಟ್ಟು ಇವತ್ತು ಎಲ್ಲರೂ 9 ಜನರು ಕೂಡ ಪಯಣವನ್ನು ಬೆಳೆಸ್ಬಿಟ್ಟಿದ್ದಾರೆ. ಆದರೆ ಪ್ರತ್ಯಕ್ಷದರ್ಶಿಗಳು ಹೇಳೋ ಪ್ರಕಾರ ಏನಾಯಿತು ಈ ಘಟನೆ ಅನ್ನೋ ರೀತಿಯಾಗಿ, ಗಣೇಶನ ಹಬ್ಬಗಳು ಪ್ರತಿ ಬಾರಿ ಇಂಥದ್ದೊಂದು ನೋವಿನ ಕಥೆಗಳನ್ನು ತಂದೇ ಬಿಡ್ತಾವೆ. ನಮ್ಮ ರಾಜ್ಯದಲ್ಲಿ ಈ ಥರದ್ದು ಏನಾದರೂ ಒಂದು ದುರ್ಘಟನೆ ಕೇಳ್ತಾನೆ ಇರ್ತೀವಿ. ಎಲ್ಲೋ ನೀರಿನಲ್ಲಿ ಬಿಡ್ಲಿಕ್ಕೆ ಹೋದಾಗ ಸಾಮೂಹಿಕವಾದಂಥ ಸಾವುಗಳಾಗೋದು. ನೋಡಿ, ಈ ಘಟನೆಯಲ್ಲಿ ಎಲ್ಲೋ ಕೆರೆಯಲ್ಲೋ ಹೊಳೆಯಲ್ಲೋ ಆದಂಥ ದುರ್ಘಟನೆ ಅಲ್ಲ, ರಸ್ತೆಯಲ್ಲಿ ಆರಾಮಾಗಿ ಖುಷಿ ಖುಷಿಯಾಗಿ ಹೋಗ್ತಾ ಇರಬೇಕಾದ್ರೆ ಈ ರೀತಿಯಾಗೂ ಕೂಡ ದುರ್ಘಟನೆಗಳು ನಡೆಯುತ್ತಲ್ಲ ಅನ್ನೋದನ್ನು ನೆನೆಸ್ಕೊಂಡು ಬಿಟ್ಟರೆ ಅದನ್ನು ಅರಗಿಸ್ಕೊಳ್ಳಿಕ್ಕೆ ಅಸಾಧ್ಯವಾಗಿಬಿಡುತ್ತೆ. ಪ್ರತ್ಯಕ್ಷದರ್ಶಿ ಹೇಳೋ ಪ್ರಕಾರ ಅಡ್ಡಾದಿಡ್ಡಿಯಾಗಿ ಬಂದುಬಿಟ್ಟನಂತೆ. ಆ ಎದುರಿಗೆ ಆ ಬೈಕ್ನವನು ಕೂಡ, ಆ ಬೈಕ್ ಸವಾರ ಕೂಡ ಎಲ್ಲೋ ಒಂದು ಕಡೆ ಕುಣಿತಾ ಇದ್ದವ್ರನ್ನ ನೋಡ್ಕೊಳ್ತಾ ಹೋಗೋದು, ಎದುರಿಗೆ ಯಾವ ವಾಹನ ಬರ್ತಾ ಇದೆ ಅನ್ನೋ ಅರಿವು ಇಲ್ಲದೆ ಆ ಕಡೆ ಈ ಕಡೆ ಕೆಲವೊಬ್ಬರು ತುಂಬ ಜೋಶ್ನಲ್ಲಿ ಹೋಗೋದು ನೋಡಿದ್ರಲ್ಲ, ಆ ರೀತಿಯಾಗಿ ಅಡ್ಡಾದಿಡ್ಡಿಯಾಗಿ ಆ ಬೈಕ್ ಸವಾರ ಹೋಗ್ತಾ ಇದ್ನಂತೆ. ಅವನನ್ನು ತಪ್ಪಿಸ್ಲಿಕ್ಕೆ ಲಾರಿ ಡ್ರೈವರ್ ಕಂಟ್ರೋಲ್ ತಪ್ಪಿ ಜನರ ಮೇಲೆ ನುಗ್ಗಿಸ್ಬಿಟ್ನಂತೆ. ಇದಕ್ಕೆಲ್ಲ ಟ್ರಕ್ ಚಾಲಕನ ನಿರ್ಲಕ್ಷ್ಯವೇ ಕಾರಣ ಅನ್ನೋದು ಒಂದು ಕಡೆ ಅಲ್ಲಿನ ಸ್ಥಳೀಯರ ಆಕ್ರೋಶ. ಇನ್ನೊಂದು ಕಡೆ ಇದು ನಿಖರವಾದಂಥ ಸರಿಯಾದಂಥ ಮಾಹಿತಿಯನ್ನು ಬರಬೇಕಾದ್ರೆ ಜನರ ಆಕ್ರೋಶ ನೋಡಿ, ತಮ್ಮೂರನ್ನ ಕಳೆದುಕೊಂಡಾಗ ಅದು ಯಾವ ರೀತಿಯಾಗಿ ತಿರುಗಿಬಿಡುತ್ತೆ ಅಂದರೆ ಚಾಲಕನ ಮೇಲೆ ತಿರುಗಿಬಿಡುತ್ತೆ. ಚಾಲಕನನ್ನು ಕ್ಷಣಾರ್ಧದಲ್ಲಿ ಹಿಡ್ಕೊಂಡ್ಬಿಡ್ತಾರೆ, ಹಿಗ್ಗಾಮುಗ್ಗ ಥಳಿಸ್ಬಿಡ್ತಾರೆ. ಆ ರೊಚ್ಚಿಗೆದ್ದಿದ್ದ ಗ್ರಾಮಸ್ಥರ ಆಕ್ರೋಶಕ್ಕೆ ಅವನಿಗೂ ಕೂಡ ಗಂಭೀರ ಗಾಯಗಳಾಗಿದ್ದಾವೆ. ಹೊಳೆ ನರಸೀಪುರದ ಕಟ್ಟೆ ಬೆಳಗುಲಿ ಗ್ರಾಮದ ಡ್ರೈವರ್ ಅಂತ ಭುವನೇಶ್ ಅನ್ನೋ ಹುಡುಗ, ಆತನು ಕೂಡ ಈಗಾಗಲೇ ಗಾಯಗೊಂಡಿದ್ದಾನೆ. ವೆಹಿಕಲ್ ಮಹಾರಾಷ್ಟ್ರದ ರಿಜಿಸ್ಟ್ರೇಷನ್ ಆಗಿದೆಯಂತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೇಸ್ ಕೂಡ ದಾಖಲಾಗಿದೆ. ಅತಿ ವೇಗದ ಚಾಲನೆ ಕೂಡ ಇಂಥದ್ದೊಂದು ದುರಂತಕ್ಕೆ ಕಾರಣ ಅನ್ನೋದನ್ನು ಅಲ್ಲಿನವ್ರು ಹೇಳ್ತಾ ಇದ್ದಾರೆ. ಇಡೀ ಗ್ರಾಮದವರು ಸಂತಸದಿಂದ ನಾವು ಗಣೇಶನನ್ನು ಬಿಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ರು. ಆದರೆ ಒಂದೊಂದು ಕುಟುಂಬದ ಕತೆಗಳು ಹೇಳತೇರ್ದಾಗ್ಬಿಟ್ಟಿದೆ. ಪ್ರವೀಣ್ ಕುಮಾರ್ BE ಓದ್ತಾ ಇದ್ದಂಥ ಹುಡುಗ, ಬಿಹಾರದವನು. ಇನ್ನು ರಾಜೇಶ್ ಅವನು ಕೂಡ KB ಪಾಳ್ಯದವನು, holenarasipura. ಈಶ್ವರ್ ಅನ್ನೋ ಹುಡುಗ ಡನಾಯಕನಹಳ್ಳಿ ಕೊಪ್ಪಲು, ಹೊಳೆ ನರಸೀಪುರದವನು. ಗೋಕುಲ್ ಅನ್ನೋನು ಮುತ್ತಿಗೆ ಹಿರೇಹಳ್ಳಿ. ಕುಮಾರ್ ಹಳೆಕೋಟೆ holenarasipura ಕಬ್ಬಿನಹಳ್ಳಿ ಅವನು. ಪ್ರವೀಣ್ ಕಬ್ಬಿನಹಳ್ಳಿ, ಮಿಥುನ್ ಗವಿಗಂಗಾಪುರ, ಪ್ರಭಾಕರ್ ಇದೇ ಬಂಟ್ರಹಳ್ಳಿ holenarasipura. ಇನ್ನು ಒಬ್ಬನ ಮೃತನ ಹೆಸರು ವಿಳಾಸ ಇನ್ನು ಕೂಡ ತಿಳಿದು ಬಂದಿಲ್ಲವಂತೆ. ಆದರೆ ಶುಕ್ರವಾರ ಸರಿಯಾಗಿ 8:30 ಸುಮಾರಿಗೆ ಹಾಸನ ತಾಲೂಕಿನ ಮೊಸಳೆಹಳ್ಳಿ ಬಳಿ ರಾಷ್ಟ್ರೀಯ ಹೆದ್ದಾರಿ ಇದೆಯಲ್ವಾ, ನ್ಯಾಷನಲ್ ಹೈವೇ 373, ಅಲ್ಲಿ ಗಣೇಶನ ಮೆರವಣಿಗೆ ಹೊರಟಿತ್ತು. ಹೆದ್ದಾರಿಯ ಒಂದು ಬದಿ ಬಂದ್ ಮಾಡಿದ್ವಿ, ಮತ್ತೊಂದು ಬದಿಯಲ್ಲಿ 2-ವೇ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ವಿ. ವಾಹನಗಳು ನುಗ್ಗಬಾರದು ಅಂತ ರಸ್ತೆ ಮಧ್ಯೆ ಬ್ಯಾರಿಕೇಡ್ಗಳನ್ನು ಕೂಡ ಹಾಕಿದ್ವಿ. ಆದರೆ ಇದೇ ವೇಳೆ ಹಾಸನದಿಂದ ಹೊಳೆ ನರಸೀಪುರಕ್ಕೆ ಹೊರಟಿದ್ದಂಥ ಈ ಟ್ರಕ್ ಬೈಕ್ ಒಂದಕ್ಕೆ ಡಿಕ್ಕಿ ಹೊಡೆದು ಬಿಟ್ಟು ಬಳಿಕ ಗಣೇಶನ ಮೆರವಣಿಗೆ ಹತ್ತ ತಿರುಗಿಬಿಡ್ತು. DJ ಸದ್ದಿಗೆ ಕುಣಿತಿದ್ದವ್ರಿಗೆ ಏನಾಗ್ತಿದೆ ಅನ್ನೋದು ಕೂಡ ಆ ಕ್ಷಣದಲ್ಲಿ ಗೊತ್ತಾಗಲಿಲ್ಲ.
ಟ್ರಕ್ ಮೇಲೆ ಎಗರಿ ಬಿಡ್ತು, ಹಾಗಾಗಿ ಇಂಥದ್ದೊಂದು ದುರ್ಘಟನೆ ನಡೀತು ಅಂತ ಪೊಲೀಸ್ನವರು ಒಂದು ಕಡೆ ಸಮರ್ಥನೆ ಕೊಡ್ತಾ ಹೋಗ್ತಾರೆ. ಆದರೆ ಪ್ರತ್ಯಕ್ಷದರ್ಶಿಗಳು ಹೇಳೋದು ಒಂದು ಸ್ಟೋರಿಯನ್ನು, ಇತ್ತ ಇನ್ನೊಬ್ಬರು ಇನ್ನೊಂದು ಸ್ಟೋರಿಯನ್ನು ಹೇಳ್ತಾರೆ. ಏನೇ ಇರಲಿ, ಸರ್ಕಾರ ಮೃತರ ಕುಟುಂಬಗಳಿಗೆ 5 ಲಕ್ಷ ಪರಿಹಾರ ಘೋಷಣೆ ಮಾಡಿದೆ, ಗಾಯಾಳುಗಳಿಗೆ ಚಿಕಿತ್ಸಾ ಸಂಪೂರ್ಣ ವೆಚ್ಚ ಭರಿಸೋದಾಗಿ ಹೇಳಿದೆ. ಅದು ಏನೇ ಸರ್ಕಾರಗಳು ಪರಿಹಾರವನ್ನು ಕೊಟ್ಟರು ಆ ಕುಟುಂಬದವ್ರ ನೋವನ್ನು ನಾವು ಮತ್ತೆ ವಾಪಸ್ ಕೊಡಲಿಕ್ಕೆ, ಖುಷಿಯನ್ನು ವಾಪಸ್ ಕೊಡಲಿಕ್ಕೆ ಸಾಧ್ಯ ಆಗುತ್ತಾ ಅನ್ನೋದನ್ನು ನಾವು ಕೂಡ ಯೋಚನೆ ಮಾಡಬೇಕಾಗತ್ತೆ. ಒಬ್ಬೊಬ್ಬರು, ಒಂದು ಯುವಕ ಮಿಥುನ್ದೊಂದು ಒಂದು ಕತೆ ಆದರೆ ಇನ್ನೊಂದು 17 ವರ್ಷದ ಈಶ್ವರ ಅನ್ನೋ ಹುಡುಗನದ್ದು ಮತ್ತೊಂದು ಕತೆ. holenarasipura ದ ಡಣಾಯಕನಹಳ್ಳಿ ಗ್ರಾಮದ ಈತ ಹಾಸನದ ಪ್ರೈವೇಟ್ ಕಾಲೇಜಿನಲ್ಲಿ ಡಿಪ್ಲೊಮೊ ವ್ಯಾಸಂಗ ಮಾಡ್ತಾ ಇದ್ನಂತೆ. ನಿನ್ನೆ ಇವ್ರ ಊರಲ್ಲಿ ಹಬ್ಬ ಇತ್ತು, ಮಗನಿಗೆ ಫೋನ್ ಮಾಡಿದಂಥ ಅಪ್ಪ ಹಬ್ಬಕ್ಕೆ ಬಾ ಅಂತ ಕರೆದಿದ್ರು. ಆದರೆ ಮಿಥುನ್ ಆರ್ಕೆಸ್ಟ್ರಾ ಇದೆ, ಗಣೇಶನ ಮೆರವಣಿಗೆ ನೋಡ್ಕೊಂಡು ಬರ್ತೀನಿ ಅಂತ ಖುಷಿ ಖುಷಿಯಾಗಿ ಹೋಗಿದ್ನಂತೆ. ಆದರೆ ವಿಧಿಯಾಟಕ್ಕೆ ಈತನ ಮೇಲೂ ಕೂಡ ಟ್ರಕ್ ಹರಿದು ಬಲಿಯಾಗಿಬಿಟ್ಟಿದ್ದಾನೆ. ಮನೆಗೆ ಬರ್ತೀನಿ ಅಂದಿದ್ದ, ಆದರೆ ಈಗ ಬದುಕಿಲ್ಲ, ಅವನು ಬರ್ತಾನ ಮತ್ತು ವಾಪಸ್ ಅಂತ ಅವರು ಹೇಳ್ತಾ ಇದ್ರು. ಇನ್ನು ಟ್ರಕ್ ಹರಿದು ಕಬ್ಬಿನಹಳ್ಳಿ ಗ್ರಾಮದ 25 ವರ್ಷದ ಕುಮಾರ್ ಮತ್ತು 25 ವರ್ಷದ ಪ್ರವೀಣ್ ಅವರು ಕೂಡ ಕೊನೆ ಹೆಸರು ಉಳಿದಿದ್ದಾರೆ. ಯಾಕೆಂದರೆ ಆರ್ಕೆಸ್ಟ್ರಾ ನೋಡಿ ಗಣೇಶನ ವಿಸರ್ಜನೆಗೆ ಪಾಲ್ಗೊಳ್ಳಿಕ್ಕೆ ಅಂತ ಬಂದಿದ್ದವರು ಇಂಥ ದುರಂತ ಅಂತ್ಯವನ್ನು ಕಂಡಿರೋದು. ಸ್ನೇಹಿತರೆ, ಒಂದು ಕಡೆ ಪೊಲೀಸರ ನಿರ್ಲಕ್ಷ್ಯ ಅಂತ ಹೇಳಿ ಸ್ಥಳೀಯರ ಆಕ್ರೋಶ ಮಾಡ್ತಿದ್ದಾರೆ. ಇದಕ್ಕೆಲ್ಲವೂ ಕೂಡ ಪೊಲೀಸರ ನಿರ್ಲಕ್ಷ್ಯವೇ ಕಾರಣ. ಹಾಸನ ಸಂಸದ ಶ್ರೇಯಸ್ ಪಟೇಲ್ ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿನ ಅಪಘಾತದ ಬಗ್ಗೆ ತನಿಖೆ ನಡೆಸಬೇಕು ಅನ್ನೋ ರೀತಿಯಾಗೂ ಕೂಡ ಹೇಳಿದರು. ಪೊಲೀಸ್ನವರು ಅಲ್ಲಿದ್ದಿದ್ರೆ, ವೆಹಿಕಲ್ ಸಂಚಾರದ ಬಗ್ಗೆ ಸ್ವಲ್ಪ ಗಮನ ಹರಿಸಿದ್ರೆ ಈ ಥರದ ದುರ್ಘಟನೆ ನಡೀತಾ ಇರಲಿಲ್ಲ ಅಂತ. ಒಟ್ಟಾರೆಯಾಗಿ ನಾವು ಇದನ್ನೆಲ್ಲವನ್ನು ಕೂಡ ಕೂಲಂಕುಷವಾಗಿ ಗಮನಿಸಿದ್ರೆ ವಿಧಿಯಾಟದ ಮುಂದೆ ಅಲ್ಲಿ ಕುಣಿತಾ ಇದ್ದಂಥ ಯುವಕರ ಭಕ್ತಿ ಭಾವಗಳು ಕೂಡ ಎಲ್ಲೋ ಮೌನಕ್ಕೆ ಜಾರಬಿಟ್ವೋ ಏನೋ ಗೊತ್ತಿಲ್ಲ. ಊರಲ್ಲಿ ಸೂತಕದ ಛಾಯೆ ಆವರಿಸಿರೋದು, ಚಾಲಕನ ಎಡವಟ್ಟಿನಿಂದಾಗಿ ಕುಟುಂಬಗಳು ಕೊನೆಗೆ ನೋವಿನಲ್ಲಿ ದಿನ ದೂಡುವಂತಾಗ್ಬಿಟ್ಟಿರೋದು. ಏನೇ ಇರಲಿ, ಅದಕ್ಕೆ ಅನೇಕ ಕಾರಣಗಳನ್ನು ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಕಡೆ ಕೊಡ್ತಾ ಹೋಗ್ತಾರೆ. ನಿನ್ನೆ ಈ ಥರದೊಂದು ದುರಂತ ನಡೆದಾಗ ಗಾಯಾಳುಗಳನ್ನು ಒಬ್ಬೊಬ್ಬರು ಒಂದೊಂದು ವೆಹಿಕಲ್ನಲ್ಲಿ ಇಟ್ಕೊಂಡು ಬದುಕ್ತಾನೇನೋ ಅಂತ ಮೃತಪಟ್ಟಿದ್ದರೂ ಕೂಡ ಈತ ಬದುಕಬಹುದೇನೋ ಅಂತ ಆಸ್ಪತ್ರೆಗೆ ಕರೆದುಕೊಂಡು ತಕ್ಷಣಕ್ಕೆ ಆಂಬುಲೆನ್ಸ್ ಮಾಡೋದು, ನೀನು ಬಾ ಅವನು ಬಾ, ಬೈಕ್ ತರಲಿಕ್ಕೆ ಹೇಳಿ, ಕಾರ್ ತರಲಿಕ್ಕೆ ಹೇಳಿ, ಬೇಗ ನನ್ನ ಮಗ ಉಳಿತಾನೆ ಅನ್ನೋ ನೋವಿದೆಯಲ್ಲ, ಅದು ಎಷ್ಟು ಲಕ್ಷ ಮೃತರ ಕುಟುಂಬಕ್ಕೆ 5 ಲಕ್ಷ ಅಲ್ಲ 20 ಲಕ್ಷ ಕೊಟ್ಟರು ಕೂಡ ಅದನ್ನು ಭರಿಸಲಿಕ್ಕೆ ಸಾಧ್ಯ. ನೊಂದವ್ರ ಜೊತೆ ನಾವು ನಿಲ್ಲೋಣ ಅಂತ ಅನೇಕರು ಟ್ವೀಟ್ ಮಾಡ್ತಾ ಇದ್ದಾರೆ. ಗಾಯಾಳುಗಳು 20 ಜನ ಗಾಯಾಳುಗಳಾಗಿರೋದು, ಅವರು ಕೂಡ ಶೀಘ್ರ ಗುಣಮುಖರಾಗಲಿ ಅಂತ ಅನೇಕರು ಪ್ರಾರ್ಥನೆ ಮಾಡ್ತಿದ್ದಾರೆ. 9 ಜನರ ಜೀವ ತೆಗೆದು ಬಿಡುತ್ತಲ್ಲಪ್ಪ ಈ ಟ್ರಕ್ ಅಂತ ಬಹಳಷ್ಟು ಜನ ಶಪಿಸ್ತಾ ಇದ್ದಾರೆ. ಆ ಡ್ರೈವರ್ ವಿರುದ್ಧವಾಗಿ ಶಪಿಸ್ತಾ ಇದ್ದಾರೆ, ಆತ ನೋಡ್ಕೊಂಬರಲಿಲ್ಲ, ಈ ಡ್ರೈವರ್ಗಳೇ ಹೀಗೆ ಹಾಗೆ, ಲಾರಿ ಡ್ರೈವರ್ಗಳ ವಿರುದ್ಧವಾಗಿ ಒಬ್ಬೊಬ್ಬರು. ಯಾಕೆಂದರೆ ಈ ಥರದೊಂದು ಹೃದಯ ವಿದ್ರಾವಕ ಘಟನೆ ಆದಾಗ ಎಲ್ಲರೂ ಕೂಡ ಬಾಳಿ ಬದುಕಬೇಕಾದಂಥ ಯುವಕರು, ಭವಿಷ್ಯವನ್ನು ಕಟ್ಕೊಳ್ಬೇಕಾಗಿದ್ದಂಥ ಯುವಕರು, ಸಂಭ್ರಮಾಚರಣೆ ಖುಷಿಯಲ್ಲಿದ್ದಂಥವ್ರಿಗೆ ಈ ಜವರಾಯ ಈ ರೀತಿಯಾದಂಥ ಅಟ್ಟಹಾಸವನ್ನು ಮೆರೆದಾಗ ಎಲ್ಲರ ಆಕ್ರೋಶ ಸಹಜವಾಗಿ ಚಾಲಕನ ಮೇಲೆ ತಿರುಗುತ್ತೆ, ಪೊಲೀಸ್ನವ್ರ ಮೇಲೆ ತಿರುಗುತ್ತೆ. ಆದರೆ ಕೆಲವೊಂದು ಸಾರಿ ಮುನ್ನೆಚ್ಚರಿಕೆಗಳನ್ನು ಕೂಡ ತೆಗೆದುಕೊಳ್ಬೇಕಾಗುತ್ತೆ ಅನ್ನೋದಕ್ಕೆ ಈ ಥರದ ಘಟನೆಗಳು ಸಾಕ್ಷಿ ಆಗುತ್ತೆ. ನೋಡಿ, ಪ್ರತಿ ಬಾರಿಯೂ ಕೂಡ ನಾವು ಎಷ್ಟೇ ಸೀರಿಯಸ್ ಆಗಿ, ಎಷ್ಟೇ ಮುನ್ನೆಚ್ಚರಿಕೆಗಳಿಂದ ನಾವು ಯಾವ ರೀತಿಯಾಗಿ ವಿಸರ್ಜನಾ ಕಾರ್ಯಕ್ರಮಗಳು ಹಮ್ಮಿಕೊಂಡ್ರು, ನೀರಿನಲ್ಲಿ ಗಣೇಶನ ಬಿಡಬೇಕಾದ್ರೂ ಕೂಡ ಸೂಕ್ತ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಂಡ್ರು, ಈ ಥರದ್ದು ಒಂದಿಲ್ಲೊಂದು ಘಟನೆಗಳನ್ನು ಕೇಳ್ತಾನೆ ಇರ್ತೀವಿ, ನೋವು ಆಗ್ತಾನೆ ಇರುತ್ತೆ. ನೋಡೋಣ, ಇದು ತನಿಖೆ ಆಗಬೇಕಂತ ಇನ್ನೂ ನಿಖರವಾದಂಥ ಕಾರಣಗಳು ಏನೇನು ಅನ್ನೋದು ಕೆಲವೊಂದು ಅಪ್ಡೇಟ್ಸ್ಗಳೊಂದಿಗೆ ಗೊತ್ತಾಗಬೇಕಾಗಿದೆ. ಇನ್ನೊಂದಿಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.